ಬಹು ನಿರೀಕ್ಷಿತ ಸಂಸದ್ ಖೇಲ್ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಬಂದೇ ಬಿಡ್ತು. ಗ್ರಾಮೀಣ ಭಾಗದಿಂದ ಲೋಕಸಭಾ ಕ್ಷೇತ್ರದವರೆಗೂ ಆಯೋಜಿಸಿರುವ ಸಂಸದ್ ಖೇಲ್ ಮಹೋತ್ಸವ ನಮ್ಮ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲೂ ಆಯೋಜಿಸಲಾಗಿದೆ. ನೀವು ಸಹ ಸಂಸದ್ ಖೇಲ್ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾ? ಹಾಗಿದ್ರೆ ಇಂದೇ ನೋಂದಾಯಿಸಿಕೊಳ್ಳಿ. ಬನ್ನಿ, ಹಂತ ಹಂತವಾಗಿ ನಾವು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. Online portal H T T P S by colon Sansad Khel Mahotsav dot in web ಪೇಜ್ಗೆ ಅಥವಾ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ಇದೇ ಸೆಪ್ಟೆಂಬರ್ ಇಪ್ಪತ್ತರ ಒಳಗೆ ನೋಂದಣಿಯನ್ನ ಮಾಡ್ಕೊಳ್ಬೇಕು. ಮೊದಲಿಗೆ ಆನ್ಲೈನ್ ಪೋರ್ಟಲ್ ತೆರೆದು ಪಾರ್ಟಿಸಿಪೆಂಟ್ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿ. ಬಳಿಕ ನಿಮ್ಮ ಮೊಬೈಲ್ ನಂಬರ್ ಎಂಟರ್ ಮಾಡಿದ ಕೂಡಲೇ ಒ ಟಿ ಪಿ ಬರುತ್ತೆ. ಇಲ್ಲವಾದ್ರೆ ಝೀರೋ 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 ಅಂತ ನಮೂದಿಸಿದ ಬಳಿಕ ಮತ್ತೊಂದು ಸ್ಕ್ರೀನ್ ಓಪನ್ ಆಗುತ್ತೆ. ಅಥವಾ participant registration without O T P verification ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ನೇರವಾಗಿಯೇ ರಿಜಿಸ್ಟ್ರೇಷನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಹೆಸರು, ನಿಮ್ಮ ಹುಟ್ಟಿದ ದಿನಾಂಕ, ನಿಮ್ಮ ಲಿಂಗ ಎಂಟ್ರಿ ಮಾಡಿ. ಒಂದು ವೇಳೆ ದಿವ್ಯಾಂಗರು ಆಗಿದ್ದಲ್ಲಿ ಟಿಕ್ ಮಾರ್ಕ್ ಮಾಡಿ. ಇದಾದ ಬಳಿಕ ನಿಮ್ಮ ಮೊಬೈಲ್ ನಂಬರ್ ಅನ್ನ ನಮೂದಿಸಿ. ನಿಮ್ಮ ಇಮೇಲ್, ನಿಮ್ಮ ವಿಳಾಸ, ರಾಜ್ಯ ಹಾಗೂ ನಿಮ್ಮ ಮತದಾನದ ಕ್ಷೇತ್ರವನ್ನ ಆಯ್ಕೆ ಮಾಡಿಕೊಳ್ಳಿ. ನಂತರದಲ್ಲಿ ಡಿಕ್ಲರೇಷನ್ ಅಂತ ಎರಡು ಖಾಲಿ ಬಾಕ್ಸ್ ಇದೆ. ಎರಡು ಖಾಲಿ ಬಾಕ್ಸ್ ಟಿಕ್ ಮಾಡಿದ ಬಳಿಕ ಸಬ್ಮಿಟ್ ಮಾಡಿ. ಇದಾದ ಬಳಿಕ ಒಂದು ಕನ್ಫರ್ಮೇಶನ್ ಬಾಕ್ಸ್ ಓಪನ್ ಆಗುತ್ತೆ. ಕನ್ಫರ್ಮ್ ಅನ್ನ ಕ್ಲಿಕ್ ಮಾಡಿ. ಕೊನೆಯದಾಗಿ "Congratulations, you have successfully registered" ಅಂತ ಸ್ಕ್ರೀನ್ ಮೇಲೆ ಬರುತ್ತೆ. ಹಾಗೆಯೇ ನಿಮ್ಮ ಮೊಬೈಲ್ ಫೋನ್ಗೂ ಮೆಸೇಜ್ ಬರುತ್ತೆ. ಮುಂದಿನ ಪ್ರಕ್ರಿಯೆಗಳ ಬಗ್ಗೆ ನಿಮ್ಮ ಮೊಬೈಲ್ ಫೋನ್ನಲ್ಲಿ ಅಪ್ಡೇಟ್ಗಳು ಲಭ್ಯವಿರುತ್ತವೆ.